ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಸ್ಟೂಡೆಂಟ್ಸ್ಗೆ ಮತ್ತು ಇವು ಕರವೇ ಅಧ್ಯಕ್ಷರು ನಾರಾಯಣಗೌಡರು ಸರ್ಗೆ, ಇನ್ಸೈಟ್ಸ್ ವಿನಯ್ ಸರ್ಗೆ, ಆ, ಅಕ್ಕ ಎ ಎಸ್ ಶಿವಕುಮಾರ್ ಸರು, ಮತ್ತು India for I A S Srinivas sir ಇರ್ಬೋದು, ಮತ್ತು ಆಜಾದ್ ಶ್ರೀನಿವಾಸ್ ಸರು, ಆ, ರಾಕೇಶ್ ಸರು, ಮತ್ತು ನೀವು ಮನೇಲಿ ಕುತ್ಕೊಂಡಿದ್ರಲ್ಲ ಎಲ್ಲ, ಮತ್ತು ಲೆಕ್ಚರರ್ಸ್ಗೆ ತುಂಬ ಸಾಕಷ್ಟು ಜನ ಲೆಕ್ಚರರ್ಸ್ ಬಂದಿದ್ರು. ಅವ್ರಿಗೆಲ್ಲರಿಗೂ ಸ್ಟೂಡೆಂಟ್ಸ್ ಪರವಾಗಿ ಮತ್ತು ಇಡೀ ರಾಜ್ಯದ ಜನಗಳ ಪರವಾಗಿ ಅವರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಲಿ ಏನಪ್ಪ ಅಂದರೆ ಸರ್ಕಾರದ ಪರವಾಗಿ ಪ್ರಿಯಾಂಕ್ ಖರ್ಗೆ ಸರು ಅವ್ರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಎಲ್ಲ ಮೂಮೆಂಟಲ್ಲೂ ನಮಗೆ ಸಪೋರ್ಟ್ ಮಾಡಿದ್ರು. ಮತ್ತು ಈ ಒಂದು ಕರ್ನಾಟಕದಲ್ಲಿ ಈ ಒಂದು ಎಕ್ಸಾಮ್ಸ್ ರೀ ಎಕ್ಸಾಮ್ಸ್ ಆಗೋದಕ್ಕೆ ಮುಖ್ಯ ಏನಪ್ಪ ಅಂದರೆ ಈ ಒಂದು ಕನ್ನಡ ಅಭಿಮಾನ ಇರುವ ಸಿದ್ದರಾಮಯ್ಯ ಸರ್ಗೆ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈ ಒಂದು ಮೂಮೆಂಟು ಇವಾಗ ಸ್ಟಾರ್ಟ್ ಆಗಿದೆ. ಈ ಸ್ಟೂಡೆಂಟ್ಸು ಏನು ನೀವೆಲ್ಲ ಮನೇಲಿ ಕುತ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ರಿ. ಇದೇ ರೀತಿ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ನಾಲ್ಕೈದು ಸಾವಿರ ಜನ, ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ರಿ. ಅವ್ರೆಲ್ಲರಿಗೂ ಈ ಒಂದು ಕೆ ಎಸ್ ಎಕ್ಸಾಮ್ಸು ಮರುಪರೀಕ್ಷೆ ಆ, ಆಗಿದೆ. ಈ ಒಂದು ಎಕ್ಸಾಮ್ಸು ಈ K P S C reform ಆಗ್ಬೇಕಂದ್ರೆ ಇವತ್ತು ಏನು ಒಟ್ಟಾಗಿ ನಮ್ಮ ಜೊತೆ ಆ, ಕೈ ಜೋಡಿಸಿದಿರಾ, ಇದೇ ರೀತಿ ಎಲ್ಲ ಟೈಮು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇನ್ನು ಕೆ ಪಿ ಎಸ್ ಸಿ ಇರ್ಬೋದು, K A, K S B ಎಲ್ಲದರಲ್ಲೂ ನಾವು ಒಂದು ರೀಫಾರ್ಮ್ ತಗೊಂಬರೋಣ. ಒಂದು ಈ ಒಂದು ಮೂಮೆಂಟ್ ಇವಾಗ ಸ್ಟಾರ್ಟ್ ಆಗಿದೆ. ಈ ಒಂದು ನಾವೆಲ್ಲರೂ ಒಂದಾಯ್ತಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈ ಸ್ಟೂಡೆಂಟ್ಸ್ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಅನ್ಯಾಯ ಏನು ಏನೇ ಅನ್ಯಾಯ ಆದ್ರೂ ಅದ್ರ ವಿರುದ್ಧ ನಾನು ಧ್ವನಿ ಎತ್ತೇ ಎತ್ತೀನಿ. ಅವರಿಗೆ ನ್ಯಾಯ ಸ- ಆ, ಸಿಗೋ ಥರ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಆ, ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.